ಸಂಗಾತಿಗಳೇ, ಕಾರ್ಮಿಕರೇ, ಕಾರ್ಮಿಕ ಮುಖಂಡರೇ, ಮಹಿಳೆಯರೇ ಹಾಗೂ ಹಟ್ಟಿ ಪಟ್ಟಣದ ನಾಗರಿಕ ಬಂಧುಗಳೇ, ಇವತ್ತು ಹಟ್ಟಿ ಬಸ್ ನಿಲ್ದಾಣದಲ್ಲಿ ಎಡ ಪಕ್ಷಗಳ, ಎಡಪಂಥೀಯ ಸಂಘಟನೆಗಳ ನಾಯಕತ್ವದಲ್ಲಿ, ಅದರ ನೇತೃತ್ವದಡಿಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಪಕ್ಷದ ಮತ್ತದರ ಕಾರ್ಮಿಕ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ಸಹಯೋಗದಲ್ಲಿ ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರ ಈ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿರೋದು ಇದು ಬಹಳ ವಿಶೇಷವಾದಂತ ಈ ಸಂದರ್ಭ ಮತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಕಾಮ್ರೇಡ್ ಅವರ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನ ನಾವಿಲ್ಲಿ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಅಂದ್ರೆ Communist Party of India Marxist ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ ಆದಂತ ಕಾಮ್ರೇಡ್ ಸೀತಾರಾಮ ಯೆಚೂರಿ ಅವರು ಬಹುತೇಕ ನಮ್ಮ ಹಿರಿಯ ಕಮ್ಯುನಿಸ್ಟ್ ಚಳವಳಿಯ, ಕಾರ್ಮಿಕ ಚಳವಳಿಯ, ರೈತ ಚಳವಳಿಯ, ವಿದ್ಯಾರ್ಥಿ ಚಳವಳಿಯ, ಯುವಜನ ಚಳವಳಿಯ, ಮಹಿಳಾ ಚಳವಳಿಗೆ ಸಂಬಂಧಪಟ್ಟಂತ ಎಲ್ಲ ಆ ಮಿತ್ರರಿಗೂ, ಸ್ನೇಹಿತರಿಗೂ, ಚಿಂತಕರಿಗೂ ಎಲ್ಲರಿಗೂ ಚಿರಪರಿಚಿತವಾಗಿರುವಂತ ಮಹಾನ್ ನಾಯಕ ಕಾಮ್ರೇಡ್ ಸೀತಾರಾಮ ಯೆಚೂರಿ ಅವರು. ಸೀತಾರಾಮ ಯೆಚೂರಿ ಅವರು ಮೂರು ಮೂರನೇ ಅವಧಿಗೆ ಮೂರು ಬಾರಿ ಈ ದೇಶದ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾಗಿ ಕಮ್ಯುನಿಸ್ಟ್ ಪಕ್ಷ ಸಿಪಿಎಂ ನ ಮೂರನೇ ಸಲಕ ಮುಂದುವರೆದಂತ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರೆದಂತ ಮಹಾನ್ ಧ್ರುವ ತಾರೆ, ಮಹಾನ್ ಚೇತನ, ನಕ್ಷತ್ರ, ಕಮ್ಯುನಿಸ್ಟ್ ಚಳವಳಿಯ ನಕ್ಷತ್ರ. ಬಂಧುಗಳೇ, ಕಾಮ್ರೇಡ್ ಸೀತಾರಾಮ ಯೆಚೂರಿ ಅವರು ಆಗಸ್ಟ್ ಹನ್ನೆರಡನೇ ತಾರೀಕು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ತಮಿಳುನಾಡಿನ ಚೆನ್ನೈನಲ್ಲಿ ಕಾಮ್ರೇಡ್ ಸೀತಾರಾಮ ಯೆಚೂರಿ ಅವರು ಜನನ ಆಗ್ತಾರೆ.
ಅವರು ಧರ್ಮನ್ನ ಅವ್ರ ಜಾತಿನ ಹುಡ್ಕೊಳ್ಳೋದ್ರಾಗ ಅರ್ಥ ಇಲ್ಲ, ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಆಗಿ ಮಾಡಂಗಿಲ್ಲ. ಹಾಗಾಗಿ ಕಾಮ್ರೇಡ್ ಅವರು ಪ್ರಾಥಮಿಕ ಅವರ ವಿದ್ಯಾಭ್ಯಾಸನ ಆರಂಭ ಮಾಡೋದ್ರ ಜೊತೆಗೆ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ದೆಹಲಿಯಲ್ಲಿ ಅವರು ಪದವಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಈ ಕಮ್ಯುನಿ ವಿದ್ಯಾರ್ಥಿ ಚಳವಳಿ ಮೂಲಕ ಅವರು ಕಮ್ಯುನಿಸ್ಟ್ ಎಡಪಂಥೀಯ ವಿಚಾರನ ಮೈಗೂಡಿಸಿದ್ದಾರೆ. ನಂತರದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಮುಖ್ಯ ನಾವಿಕನಾಗಿ, ಕಮ್ಯುನಿಸ್ಟ್ ಚಳವಳಿಯ ನೇತಾರನಾಗಿ, ಕಮ್ಯುನಿಸ್ಟ್ ಚಳವಳಿಯ ಮುಖಂಡನಾಗಿ, ಕಮ್ಯುನಿಸ್ಟ್ ಚಳವಳಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಕಳೆದ ಎರಡು ದಶಕಗಳಿಂದ ಅವರು ಈ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿನ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನೆನಪಿಟ್ಟುಕೊಳ್ಬೇಕಾಗಿದ್ದೇನಂತಂದ್ರೆ, ಈ ದೇಶದಲ್ಲಿ ಎಡರಂಗ ಅಂತ ನೀವು ಕೇಳಿರ್ಬೋದು. ಬಿಜೆಪಿಗಿಂತ ಮುಂಚೆ ಹತ್ತೊಂಬತ್ ನೂರ ಎಂಬತ್ತೆರಡಕ್ಕಿಂತ ಮುಂಚೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಸಂದರ್ಭದಲ್ಲಿ ಭಾರತ ದೇಶದ ದುಡಿಯ ವರ್ಗ, ಭಾರತ ದೇಶದ ಸಮಸ್ತ ಶೋಷಿತ ದಮನಿತ ಜನಗಳ ಹಿತಾಸಕ್ತಿಯನ್ನ ತಿರಸ್ಕರಿಸಿ ಜಾಗತೀಕರಣ ನೀತಿಗಳಿಗೆ ಇಡೀ ದೇಶನ್ನ ಒಳಗು ಮಾಡುವಂತ ಕಾಲಘಟ್ಟದಲ್ಲಿ ಈ ದೇಶಕ್ಕೆ ದುಡಿಯ ವರ್ಗದ ಎಡಪಂಥೀಯ ಅಂದ್ರೆ ಎಡರಂಗ ಎಡರಂಗದ ರಾಜಕಾರಣ ಇಲ್ಲದೆ ಹೋದ್ರೆ ಈ ದೇಶಕ್ಕೆ ಪರಿಹಾರ ಇಲ್ಲ ಅಂತೇಳಿ ಮೊದಲನೇ ಸಲ ಅದನ್ನ ವಾದ ಮಾಡಿದಂತ ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು. ತದನಂತರದಲ್ಲಿ ಇವತ್ತು ಏನು ಕಾಂಗ್ರೆಸ್ ನೇತೃತ್ವದಲ್ಲಿ ಏನು ಇಂಡಿಯಾ ಅಂತೇನು ರಚನೆ ಆಯ್ತು, ಆ ಇಂಡಿಯಾ ಒಕ್ಕೂಟದ ಪ್ರಮುಖ ಸೂತ್ರಧಾರಿ ಅಂದ್ರೆ ಆ ಇಂಡಿಯಾ ಮೈತ್ರಿಕೂಟನ ಒಗ್ಗೂಡಿಸೋದ್ರಲ್ಲಿ, ಅದನ್ನ ಸಂಘಟಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತ, ಪ್ರಮುಖ ಪಾತ್ರದ ನಿರ್ವಹಣೆ ಮಾಡಿದಂತ ಎಡಪಂಥೀಯ ರಾಜಕಾರಣದ ಮೂಲಕ ಈ ದೇಶಕ್ಕೆ ಒಂದು ಪರಿಹಾರನ ಕಂಡುಹಿಡಬೇಕಂತ ಹೇಳ್ಬಿಟ್ಟು ಹಗಲಿರುಳು ಶ್ರಮಿಸಿದಂತ ಕಾಮ್ರೇಡ್ ಸೀತಾರಾಮ ಯೆಚೂರಿ ಅವರು ಇಡೀ ದೇಶದ ದುಡಿಯ ಜನರ ಒಂದು ಪರ್ಯಾಯಕ್ಕಾಗಿ ಹೋರಾಡಿದಂತ ನಮ್ಮ ಸಂಗಾತಿ. ಆ ಸಂಗಾತಿ ನಿನ್ನೆ ದೆಹಲಿ ಆಸ್ಪತ್ರೆಯಲ್ಲಿ ಅವರು ಆ ಕೊನೆಯುಸಿರು ಎಳೆದಿರುವುದು ಇಡೀ ದೇಶದ ಇಡೀ ಕಮ್ಯುನಿಸ್ಟ್ ಚಳವಳಿಗೆ, ಕಮ್ಯುನಿಸ್ಟ್ ಚಳವಳಿಯಲ್ಲಿ ಇರುವಂತ ಅಸಂಖ್ಯಾತ ಸ್ನೇಹಿತರು, ಸಂಗಾತಿಗಳು, ಹಿತಚಿಂತಕರು, ತಜ್ಞರು ಎಲ್ಲರೂ ಕೂಡ ದಿಗ್ಭ್ರಾಂತರಾಗಿರುವಂಥದ್ದು, ಆಘಾತಕ್ಕೊಳಗಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಇದು ಇಡೀ ಕಮ್ಯುನಿಸ್ಟ್ ಚಳವಳಿಗೆ, ಇದು C P I C P M ಅಷ್ಟೇ ಅಲ್ಲ, ಭಾರತ ದೇಶದ ಎಡಪಂಥೀಯ ರಾಜಕಾರಣಕ್ಕ ತುಂಬಲಾರದ ನಷ್ಟ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿದೆ. ಅದೇ ಹೊತ್ತಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ ಮೋದಿಯವರ ಮೂಲಕ ಹಿಂದುತ್ವ ಸರ್ಕಾರ ರಚನೆ ಸಂದರ್ಭದಲ್ಲಿ ಇಡೀ ದೇಶನ ಖಾಸಗೀಕರಣಕ್ಕೆ ಒಳಗೆ ಮಾಡಿರೋದು ನಾವು ಗಮನಿಸ್ತಾ ಇದ್ದೀವಿ. ದೇಶದ ನೈಸರ್ಗಿಕ ಸಂಪನ್ಮೂಲಗಳನ್ನ ಅದಾನಿ, ಅಂಬಾನಿ ಅನ್ನುವಂತ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಇಡೀ ನಮ್ಮ ನವರತ್ನಗಳಾದಂತ ಕೈಗಾರಿಕೆಗಳನ್ನು ಒಂದು ಕಡೆಗೆ ಮಾರಾಟ ಮಾಡಿರುವಂಥದ್ದು, ಸೇವಾ ವಲಯಗಳನ್ನು ಮಾರಾಟ ಮಾಡಿರುವಂಥದ್ದು, ಇನ್ನೊಂದು ಕಡೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡಲಿಕ್ಕೆ ಎಲ್ಲಾ ರೀತಿ ರಹದಾರಿಗಳನ್ನ ನಿರ್ಮಾಣ ಮಾಡಿದಂತ ಮೋದಿ ಅವರು ಇಡೀ ದೇಶದಲ್ಲಿ ಹಿಂದುತ್ವ ರಾಜಕಾರಣದ ಮೂಲಕ ಇಡೀ ದೇಶದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಅನ್ನೋ ಹೆಸರಿನಲ್ಲಿ, ಧರ್ಮಗಳ ಆಧಾರದಲ್ಲಿ, ಜಾತಿ ಆಧಾರದಲ್ಲಿ ಜನರನ್ನ ವಿಭಜನೆ ಮಾಡುವಂತ ಈ ಹಿಂದುತ್ವವನ್ನು ಮುಂದಿಟ್ಟು ಇಡೀ ಜನರ ಮೇಲೆ ದಾಳಿ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ. ಅಂತ ಸಂದರ್ಭದಲ್ಲಿ ಸೀತಾರಾಮ ಯೆಚೂರಿ ಅವರು ಹೇಳಿದ್ದೇನಂತಂದ್ರೆ, ಈ ದೇಶದಲ್ಲಿ ಎರಡೇ ಎರಡು ಸೀತಾರಾಮ ಯೆಚೂರಿ ಅವರು ಹೇಳಿದ್ದು ಏನದಂತಂದ್ರೆ, ಎರಡು ದೃಷ್ಟಿಕೋನ ಅಂದ್ರೆ, ಒಂದು ಬಲಪಂಥೀಯ ರಾಜಕಾರಣ, ಒಂದು ಬಲಪಂಥೀಯ ರಾಜಕಾರಣ, ಇನ್ನು ಒಂದು ಎಡಪಂಥೀಯ ರಾಜಕಾರಣ. ಎಡಪಂಥೀಯ ರಾಜಕಾರಣದ ಮೂಲಕ ಈ ದೇಶದ ಸರ್ವ ಸಮಸ್ಯೆಗಳು ಪರಿಹಾರ ಅನ್ನೋದನ್ನ ಸೀತಾರಾಮ್ ಯೆಚೂರಿ ಅವರು ಅದನ್ನ ಸಾಬೀತು ಮಾಡಿದ್ರು, ಅದನ್ನ ಎತ್ತಿ ತೋರಿಸಿದ್ರು. ಹೀಗಾಗಿ ಬಂಧುಗಳೇ, ಇವತ್ತು ಬಹಳ ಅಪಾಯಕಾರಿ ಸಂದರ್ಭದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಯಾಕಂದ್ರೆ ಈ ಈ ನಮ್ಮ ಭಾರತ ದೇಶದ ಸಂವಿಧಾನಕ್ಕ ಅಪಾಯನ ಈಗಾಗಲೇ ತಂದೊಡ್ಡಿದ್ದಾರೆ. ಸಂವಿಧಾನಕ್ಕ ಬೆದರಿಕೆಯನ್ನ ಈ ಇವತ್ತು ಒಡ್ಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ಹೊತ್ತಿನಲ್ಲಿ ಭಾರತ ದೇಶದ ಪ್ರಜಾಪ್ರಭುತ್ವ ಕೂಡ ಅಪಾಯ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಬೆದರಿಕೆ ಸಂದರ್ಭದಲ್ಲಿ ಇಡೀ ಇವತ್ತು ಜನರನ್ನ ವಿಭಜನೆ ಮಾಡುವಂತ ಇವತ್ತು ಕೆಲಸ ನಾವು ನೋಡ್ತಾ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ ಒಂದು ವೇಳೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಆ ಬಿಜೆಪಿ ನೇತೃತ್ವದ ಸರ್ಕಾರ, ಕೇಂದ್ರ ಸರ್ಕಾರ ಇಡೀ ಒಕ್ಕೂಟ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದೇ ಹೊತ್ತಿನಲ್ಲಿ ಮನುಕುಲದ ವಿನಾಶಕ್ಕ ಇವತ್ತು ವಯನಾಡ್ ಆಗಿರ್ಬೋದು, ಸಿರೂರು ಗುಡ್ಡ ಭೂಕುಸಿತನ ನಾವು ನೋಡ್ಬೋದು. ಇಡೀ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ, ದೊಡ್ಡ ದೊಡ್ಡ ಜನವಿರೋಧಿ ನೀತಿಗಳನ್ನ ಈ ದೇಶದಲ್ಲಿ ಜಾರಿ ಮಾಡಿದ ಪರಿಣಾಮವಾಗಿ ಇವತ್ತು ಎಲ್ಲ ಕಡೆಗೆ ಅತಿವೃಷ್ಟಿ, ಅನಾವೃಷ್ಟಿಗಳು ಕೂಡ ಸಣ್ಣ ಘಟಿಸುವಂತ ಸಂದರ್ಭದಲ್ಲಿ ಇವತ್ತು ಮನುಕುಲಕ್ಕೂ ಕೂಡ ವಿನಾಶ ಅಪಾಯ ತಂದೊಡ್ಡಿದೆ. ಇಡೀ ಜೀವ ಸಂಕುಲಕ್ಕೂ ಕೂಡ ಅಪಾಯ.